ಬೇಕು ನೀವು ನ್ಯಾಯ ಸಿಗ್ಬೇಕಂದ್ರೆ ಸ್ಕಾಟ್ಲ್ಯಾಂಡ್ ನಿಮ್ಮ ಕೈಯಲ್ಲಿ ಆಗಿಲ್ಲ ಅದು.
There is no option ಈ ವಿಚಾರದಲ್ಲಿ.
ನಿಮ್ಮ ಕೈಯಲ್ಲಿ ಆಗಿಲ್ಲ, CBI ಕೈಯಲ್ಲಿ ಆಗಿಲ್ಲ, ಮತ್ತೆ ಎಲ್ಲಿ ಹೋಗ್ಬೇಕು? ಸಿಟ್ ಕಾನ್ಸ್ಟಿಟ್ಯೂಟ್ ಮಾಡಿ. ಈಗ ಸಿಟ್ ಕಾನ್ಸ್ಟಿಟ್ಯೂಟ್ ಆಗಿದೆ. ನನ್ನ ಪ್ರಕಾರ ಸಿಟ್ಟು 4 IPS officers ಸರಿಯಾದ ದಿಕ್ಕಲ್ಲೇ ಹೋಗ್ತಾ ಇದ್ದಾರೆ. ಅವರು ಯಾವುದು ನಿಜ ಯಾವುದು ಸುಳ್ಳನ್ನು ಇದುವರೆಗೆ ಹೇಳಿಲ್ಲ.
ಬಟ್ ಈಗ ಬರ್ತಿದೆಯಲ್ಲ ಸರ್ ಸುದ್ದಿ, ಈ ಥರ ಸುದ್ದಿ ಎಲ್ಲ ನೀವು ನಂಬ್ತಾ ಇದ್ರ? ಅಟ್ಲೀಸ್ಟ್ ನೀವೇನ್ ಇದೊಂದು ಬುರುಡೆ ಗ್ಯಾಂಗು, ಅವ್ರದ್ದೆಲ್ಲ ಒಂದು ದೊಡ್ಡ ಷಡ್ಯಂತ್ರ.
ಏನು ಸುದ್ದಿ? ಅದು ಬುರುಡೆ ಗ್ಯಾಂಗು ಇಲ್ಲ, ಷಡ್ಯಂತ್ರನೂ ಇಲ್ಲ, ಪಿತೂರಿ ಇಲ್ಲ, ಕಾನ್ಸ್ಪಿರಸಿ ಇಲ್ಲ, ಎಲ್ಲ ನಿಜ. Everything is fact, nothing is fiction. Fact ಅನ್ನ ಫಿಕ್ಷನ್ ಮಾಡ್ತಾ ಇದ್ದಾರೆ.
ಸೊ ಫ್ಯಾಕ್ಟ್ ಆಗಿದ್ರೆ ಯಾಕೆ ಚಿನ್ನಯ್ಯನ ಅವನ ಮೇಲೆ ಕೇಸ್ ಹಾಕಿ ಕಳ್ಸ?
ಮಾಡಿದ್ದಾರೆ ನೋಡಿ. ಯಾಕೆ ಒಳ ಉಡುಪು ಎಲ್ಲಿಂದ ತಂದಿಟ್ರು? ಸಂತೋಷ್ ರಾವ್ ಯಾರು? ಚಿನ್ನಯ್ಯ ಯಾರು?
ಆ ಥರ ಇಲ್ಲಿ ಚಿನ್ನಯ್ಯನ ಮೇಲೂ ಮಾಡಿದ್ದಾರೆ ಅಂತ.
ಇಲ್ಲ, ಚಿನ್ನಯ್ಯ ಯಾರು?
ಹಾಂ ಹಾಂ ಓಕೆ.
ಅವನು ಯಾಕೆ ಜೈಲ್ಗೆ ಹಾಕಿದ್? ಈಗ ನಾನು ನಿಮ್ಗೆ ಶೆಲ್ಟರ್ ಕೊಟ್ಟಿದ್ದೀನಿ ಅಂದ್ರೆ ನೀನ್ ಯಾರು?
ಓಕೆ ಓಕೆ.
ನನ್ನನ್ನು ಜೈಲಲ್ಲಿ ಹಾಕಿದ್ರ? ಕೊಲೆ ಮಾಡಿರೋರು ಶೆಲ್ಟರ್ ಕೊಟ್ಟೆ ಅಂದು.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಶೆಲ್ಟರ್ ಕೊಟ್ಟವನು ಯಾರವನು?
ಹ್ಮ್ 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 ಹ್ಮ್
ಯಾರಿಗೆ ಶೆಲ್ಟರ್ ಕೊಟ್ಟೆ? ಏನ ತಂದು ಕೊಟ್ಟಿದ್ದು ಯಾರು?
ಹ್ಮ್ ಹ್ಮ್
ಹಾಗಂದ್ರೆ ಅಲ್ಲಿ ಕಾಣೆ ಆಗಿದ್ದ ಬಾಡಿಗಳೇ ಇಲ್ವಾ?
ಹ್ಮ್ ಹ್ಮ್ ಹ್ಮ್
UDR ಇಲ್ಲದೆ ಹೆಂಗ್ ಬರಿಯಲ್ ಮಾಡಿದ್ರು? ಇದು ತನಿಖೆ ಆಗಬೇಕು. ಈಗ ಸ್ಥಳ dharmasthala, MG ರೋಡಲ್ಲಿ ಕೊಲೆ, MG road ಕೊಲೆ, ಬೆಂಗಳೂರಲ್ಲಿ ಕೊಲೆ, ಅದು ಬೆಂಗಳೂರು, ಅದನ್ನು ಪಾಕಿಸ್ತಾನ ಅಂತ ಹೇಳಕ್ ಬರುತ್ತಾ?
ಹ್ಮ್. ಬಟ್ ಇದ್ರ ಜೊತೆಗೆ ನೀವು ಆಗ್ಲೇ ಒಂದು ಪಾಯಿಂಟ್ ಹೇಳಿದ್ರಿ, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಮಹೇಶ್ ತಿಮರೋಡಿ ಆಗಿರ್ಬೋದು, ಎಲ್ಲರೂ ಕೂಡ ಅವನ ಜೊತೆಗೆ ಇಲ್ಲ, ಅವ್ರು ಯಾರು ಕೂಡ ಅವನ ಜೊತೆ ಗುರುತಿಸ್ಕೊಳ್ತಾ ಇಲ್ಲ ಅಂತ.
ಈಗಿಲ್ಲ.
ಟ್ರೂನಾ ಸರ್, ನಿಜನಾ ಅದು?
ಹೌದು, ಇಲ್ಲಾಂದ್ರೆ ಲಾಯರ್ಗಳು ಯಾಕೆ? ಮೊದಲು ಒಂದು ಬ್ಯಾಂಡ್ ಆಫ್ ಲಾಯರ್ಸ್ ಹೋದ್ರು, ಮತ್ತೆ ಎಲ್ಲ ಹೋದ್ರು ಲಾಯರ್ಗಳು?
ಹ್ಮ್ ಹ್ಮ್
ಯಾಕೆ ಹೋಗಿಲ್ಲ?
ಹ್ಮ್ ಹ್ಮ್ ಹ್ಮ್
ಅದನ್ನು ಬೇರ್ಪಡಿಸಿದ್ ಯಾರು?
ಹ್ಮ್
ಎಲ್ಲಿ ಏನ್ ನಡೆದಿದೆ ಅದನ್ನ ನೀವು ಮೀಡಿಯಾದವ್ರು ಕಂಡುಹಿಡಿಬೇಕು.
ಹ್ಮ್ ಹ್ಮ್ ಹ್ಮ್
ಎಷ್ಟು ದಿವಸ ಮೊದಲು ಆತನಿಗೆ ಶೆಲ್ಟರು, ಇರೋಕ್ ಜಾಗ, ತಿನ್ನೋಕ್ ಊಟ, ಸ್ನಾನ, ಬಟ್ಟೆ, ಮತ್ತೆ ಪ್ರೊಟೆಕ್ಷನ್, ಸೆಕ್ಯೂರಿಟಿ ಸಿಕ್ತಿತ್ತಾ ಇಲ್ವಾ?
ಹ್ಮ್ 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 ಸಿಕ್ತಿತ್ತು ಆತ. ಹ್ಮ್ ಹ್ಮ್ ಹ್ಮ್
ಯಾವತ್ತು ಮಿಸ್ ಆಯ್ತು ಅದು? ಯಾವತ್ತು ಮಿಸ್ ಆಯ್ತು? ಯಾರಿಂದ ಮಿಸ್ ಆಯ್ತು? ಯಾಕೆ ಮಿಸ್ ಆಯ್ತು?
ಹ್ಮ್
Where, who, why and how?
ಹ್ಮ್ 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 ಹ್ಮ್
ಏನು ಇದಕ್ಕೆ ಆನ್ಸರ್ ಏನು? ಯಾರಿಂದ? ಮತ್ತೆ ಯಾಕೆ ಲಾಯರ್ಗಳು ದೂರ ಹೋದ್ರು?
ಹ್ಮ್ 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 ಹ್ಮ್
ಏನಕ್ಕೆ ಆ ಲಾಯರ್ಗಳು ಎಲ್ಲೇ? ಈಗ ಯಾರು ಲಾಯರು? ಅವ್ನಿಗೆ ಲಾಯರೇ ಇಲ್ಲ.
ಹ್ಮ್
ಈಗ ಸರ್ಕಾರಿ ಲಾಯರ್ಗಳು ಕೊಟ್ಟಿದ್ದಾರೆ, ಲೀಗಲ್ ಏಡ್ ಲಾಯರ್ಸ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಶೆಲ್ಟರು ಇಲ್ಲ. ಸೊ ಹೈಯರು, ಫೈಯರು, ಟೈಯರು.
ಹ್ಮ್ ಹ್ಮ್ ಹ್ಮ್. ಫಂಡಿಂಗ್ ಬಗ್ಗೆ ಏನ್ ಹೇಳ್ತೀರಿ ಸರ್? ಫಂಡಿಂಗ್ ಅನ್ನೋದು ಈಗ ಬಹಳ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಷಯ.
ಏನ್ ಫಂಡಿಂಗು ಇದು? ಕನಸು, ಕನಸು ಯಾರ್ಗ ಬಂತು?
ಯಾವ್ದು ಫಾರಿನ್ ಫಂಡಿಂಗ್ ಬರ್ತಿದೆ ಅಂತ. ಹ್ಮ್
ಈಗ ಅವ್ರಿಗೆ ಯಾರಿಗೆ 358 ಜನರ ಮೇಲೆ ಕೇಸ್ ಹಾಕಿದ್ರು.
ಹ್ಮ್
ಸುಮಾರು ಜನಕ್ಕೆ ಲಾಯರ್ನ ಇಟ್ಕೊಳ್ಳೋಕೆ ದುಡ್ಡಿಲ್ಲ, ಎಲ್ಲ ಪುಕ್ಸಾಟಿ ಲಾಯರ್ಗಳು, ಪ್ರೋ ಬೋನೋ ಲಾಯರ್ಸ್.
ಹ್ಮ್
ನಾನು 3 ಜನಕ್ಕೆ ಅಪಿಯರ್ ಆದ, 1 ರೂಪಾಯಿ ಕೊಟ್ಟಿಲ್ಲ.
ಹ್ಮ್
ಬಂದು ಕೇಳ್ಕೊಂಡ್ರು, ರೈಟು ಫಂಡಮೆಂಟಲ್ ರೈಟ್ ಅಂದು ತಗೊಂಡ್ವಿ. ಅದು ಸ್ಟಾಂಪು ನಾವೇ ಹಚ್ಬೇಕು. ಮತ್ತು ಫಂಡಿಂಗ್ ಬಂದಿದ್ರೆ ನಮಗೆಲ್ಲ ಒಂದೊಂದು ಲಕ್ಷ 10 ಲಕ್ಷ ಕೊಟ್ಟಿರ್ಬೇಕಲ್ಲ. ಫಂಡಿಂಗು ಇಲ್ಲ, ಅದು ಫಂಡಿಂಗ್ ಇಲ್ಲ. ನನ್ನ ಪ್ರಕಾರ ನೋ ಫಂಡಿಂಗ್, ನಥಿಂಗ್. ಸುಮ್ಮನೆ ಸುಳ್ಳು ಹೇಳ್ತಾರೆ. ಫಂಡಿಂಗ್ ಅಂದರೆ ಯಾರಿಗಾಗಿರ್ಬೇಕು? ಫಂಡಿಂಗ್ ಯಾರಿಗಾಯ್ತು? ಫಂಡ್ ಯಾರಿಗೆ ಹೋಯ್ತು? ಅದನ್ನು ಈಗ NIA ಅಂತಾರೆ. NIA ಹೆಂಗೆ ಬರುತ್ತೆ? ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಆ್ಯಕ್ಟ್ ಅಂದರೆ ಏನು? Territorial integrity, sovereignty, terrorist gang, unlawful association. ಈ ದೇಶದಲ್ಲಿ 43 ಸಂಘಟನೆಗಳು ಅನ್ಲಾಫುಲ್. ಪೆನ್ನುದು ಯಾವನೋ ಕತ್ಕೊಂಡು ಹೋದ, ಕೋಳಿ ಕತ್ಕೊಂಡು ಹೋಗದ, ಮೊಟ್ಟೆ ಕತ್ಕೊಂಡು ಹೋದ, ಕುರಿ ಕೊಯ್ದು ತಿಂದ್ಬಿಟ್ಟ ಅಂದ್ರೆ NIA ಬರುತ್ತಾ? How NIA? NIA, but suppose NIA ಬಂದರೆ ನಮ್ಮ ದೇಶದಲ್ಲಿ ಸಿಸ್ಟಮ್ ಸತ್ತೋಗಿದೆ ಅಂದಾಗುತ್ತೆ.
ಓಕೆ.
ಸೊ NIA ಹೆಂಗೆ ಬರುತ್ತೆ ಅಂದರೆ, ಇದು ತನಿಖೆ ನಡೀತಾ ಇದೆ, ಕರೆಕ್ಟಾಗೇ ಹೋಗ್ತಾ ಇದೆ. ಉಪ್ಪು ಯಾರು ತಿಂದರೂ ಅವ್ರು ನೀರು ಕುಡಿತಾರೆ ಅಂತ ಹೇಳ್ತೀನಿ ನಾನು.
ಹೌದಾ? ಸೀರಿಯಸ್ಲಿ? ಹಾಗಾದ್ರೆ ಈ ಕೇಸ್ನಲ್ಲಿ ಇನ್ನೂ ಒಂದು ನೀವು ಬಯಸ್ತಾ ಇದ್ದಂಥ ಪಾರದರ್ಶಕ ರಿಸಲ್ಟ್ ಅಂತೂ ಬರುತ್ತೆ ಅನ್ಸುತ್ತೆ, ಅಟ್ಲೀಸ್ಟ್ ಎಲ್ಲ ರಿಪೋರ್ಟ್ ಬಂದ್ಮೇಲೆ, SIT complete.
ಬರುತ್ತೆ. ಈಗ ಮೂಳೆ ಸಿಗ್ಲಿಲ್ಲ, ಬುರುಡೆ ಸಿಗ್ಲಿಲ್ಲ. ನೋಡಿ, ಮೂಳೆ ಅಂದ್ರೆ ಏನು? ಬೋನು, ಕೊಲಿಜಿನ್. ಕೊಲಿಜನ್ ಅಂದ್ರೆ ಏನು? ಪ್ರೋಟೀನ್. ಪ್ರೋಟೀನು, ಫಾಸ್ಫರಸ್ಸು, ಕ್ಯಾಲ್ಶಿಯಂ. ಇದು ಬೋನು. ಫ್ಲೆಶು, ಬ್ಲಡ್ಡು ಅದೆಲ್ಲ ಡಿಸ್ಇಂಟಿಗ್ರೇಟ್ ಆಗುತ್ತೆ, ಡಿಸಾಲ್ವ್ ಆಗುತ್ತೆ. ಕ್ಯಾಲ್ಶಿಯಮ್ಮು, ಕೊಲಿಜಿನು ಮತ್ತು ಫಾಸ್ಫರಸ್ ಕೂಡ ಡಿಸಾಲ್ವ್ ಆಗುತ್ತೆ. ಇದು ಮಣ್ಣಲ್ಲಿ ಸೇರ್ಕೊಂಡ್ಬಿಟ್ರೆ ಅಡಿಪಿಕ್ ಆಸಿಡ್, ಅಡಿಪಿಕ್ ಸೆರೆ, ನೀವು ಗೂಗಲ್ ಮಾಡಿ ನೋಡಿ. ಬಾಡಿ ಫ್ಲೂಯಿಡ್ ಮಣ್ಣಲ್ಲಿ ಸೇರ್ಕೊಂಡ್ಬರುತ್ತೆ. 200 ವರ್ಷ ಅಲ್ಲ, 500 ವರ್ಷ ಆದ್ರೇನು DNA profile ಕಂಡಿಡ್ಬೋದು. ಅದಕ್ಕೆ ಒಂದು ಡಿವೈಸ್ ಇದೆ, ಅದರ ಹೆಸರು IFTU ಅಂತಾರೆ. ಆ ಡಿವೈಸ್ ಮಣಿಪಾಲದಲ್ಲಿ ಇದೆ. ಸೊ ಈ ಮಣ್ಣೆಲ್ಲ ಕೂಡ ಹೈದರಾಬಾದ್ಗೆ ಕಳಿಸಿದ್ದಾರೆ. ಈಗ ಎಲ್ಲ ಹೂಗೆ ಪೋಹೆ, ಕಿಸ ಕಿಸ, ಕಸ ಕಸ, ಟಚಿಂಗ್ ಅಂಡ್ ಟಚಿಂಗ್ ಹೋಗ್ತಾ ಇದೆ. ಅದೆಲ್ಲಾನು ಹೂಗೆ. ತನಿಖೆ ನಡೀತಾ ಇದೆ. ರೆಸ್ಪಾನ್ಸಿಬಲ್ ಪೊಲೀಸ್ ಆಫೀಸರ್ಸ್ ಮಾಡ್ತಾ ಇದ್ದಾರೆ. ಅವ್ರೇನು ಪಿತೂರಿ ಯಾಕೆ ಅವ್ರು ಮಾಡ್ತಾರೆ? IPS ಓದಿದ್ದಾರೆ, ಅಪ್ರೈಟ್ ಗುಡ್ ಇನ್ವೆಸ್ಟಿಗೇಟಿಂಗ್ ಆಫೀಸರ್. ನಮ್ಮ ಹತ್ರ ಒಳ್ಳೆ FSL ಇದೆ. ನಾವೇನು ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸ್ಗೆ ಏನು ಕಡಿಮೆ ಇಲ್ಲ, ಆ ಮಟ್ಟಕ್ಕಿದ್ದಾರೆ. ನಾವು ನಮ್ಮ ಕಾನೂನಿನ ಮೇಲೆ, ಸಂವಿಧಾನದ ಮೇಲೆ, ನಮ್ಮ ತನಿಖಾಧಿಕಾರಿಗಳ ಮೇಲೆ, ನಮ್ಮ ರಾಜ್ಯದ ಮೇಲೆ, ನಮ್ಮ ವ್ಯವಸ್ಥೆ ಮೇಲೆ ನಮಗೆ ನಂಬಿಕೆ ಇರಬೇಕು.
ಸೊ ನನ್ನ ಮೇಲೇನೆ ನನಗೆ ನಂಬಿಕೆ ಇಲ್ಲ ಅಂದರೆ ಬೇರೆಯವ್ರ ಕೇಸ್ಗಳು ಹೆಂಗೆ ತಗೊಳಕ್ಕಾಗುತ್ತೆ ನಾನು? ಆ ರೀತಿನೇ ನಮ್ಮ ದೇಶದ ಮೇಲೆ, ನಮ್ಮ ರಾಜ್ಯದ ಮೇಲೆ, ನಮ್ಮ ತನಿಖೆಯ ಮೇಲೆ ನಂಬಿಕೆ ಇರಬೇಕು. ಹಾಗಾದ್ರೆ ನೀವು ಕ್ವಶನ್ ಕೇಳ್ಬೋದು, CBI ಮೇಲೆ ಯಾಕೆ ಒಳ ಉಡುಪು ಕತೆ ಹೇಳಿದ್ನಲ್ಲ, ಕಿತಾಪತಿ ಆಗತ್ತೆ, ಕಿತಾಪತಿ, ವೆಂಕಟಾಚಲಪತಿ, ಗಜಪತಿ, ಇವರೆಲ್ಲ ನಾವು ಕಲಿಸೋದು Tirupati.
Okay okay, thank you sir, thank you. At last ನಾನು ಕೇಳಿದ್ನಲ್ಲ ನೋಡಿ, ಕೆಲವೊಂದು ಯೂಟ್ಯೂಬರ್ಸ್ಗಳು ಎಲ್ಲ ಒಂದ್ ಕಡೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾನ ಅಥವಾ ಫಾರ್ಮಾಲಿಟೀಸ್ಗೋಸ್ಕರ ಅವ್ರನ್ನ ಇನ್ವೆಸ್ಟಿಗೇಷನ್ ನಡೀತಾ ಕರ್ಸಿರೋದ ಅಂತ ಬಹಳ ಜನ ಮಾಧ್ಯಮಗಳು ಬಿಂಬಿಸ್ತಾ ಇರೋದು. ಯೂಟ್ಯೂಬರ್ಸ್ಗಳನ್ನ ಕರೆದ ತಕ್ಷಣ ದೊಡ್ಡ ಫಂಡ್ ಅವರಿಗೆಲ್ಲ ಹೋಗ್ತಾ ಇದೆ ಅನ್ನೋ ರೀತಿಯಾಗಿ.
ಯಾಕೆ? Sir, no funding, no lending, no funding, no pudding. ಯಾರೋ ಯೂಟ್ಯೂಬರ್ಸು ಸ್ವಲ್ಪ ವ್ಯೂಕ್ಕೆ ಹೋಗ್ಬೋದು, ವ್ಯೂ ಹೋದ್ರೆ ಸ್ವಲ್ಪ ಯೂಟ್ಯೂಬಿಂದ ದುಡ್ಡು ಬರ್ಬೋದು. ಅಷ್ಟು ಬಿಟ್ಟರೆ ಯಾವ ಫಂಡಿಂಗು ಯಾರು ಕೊಡ್ತಾರೆ? ಆ ಥರ ಇದ್ದಿದ್ರೆ ದೊಡ್ಡದು ಆಗ್ಬಿಟ್ಟಿರ್ಬೇಕಲ್ಲ. ಇಷ್ಟೊಂದು ವಿಚಾರಗಳು 50 ವರ್ಷದಿಂದ ಯಾಕೆ ಏನೂ ನಡೆದಿಲ್ಲ? CID ಯಾಕೆ ಫೇಲ್ಯೂರ್ ಆದರು? CBI ಯಾಕೆ ಫೇಲ್ಯೂರ್ ಆದರು? ಹೀಗೆ ಒಳ್ಳೆ ಮನಸ್ಕರ ಮನುಷ್ಯ ನಮ್ಮ ದೇಶದಲ್ಲಿ ಇದ್ದಾರೆ, ಪ್ರತಿ ದೇಶದಲ್ಲಿನೂ ಇದ್ದಾರೆ. ಅನ್ಯಾಯ ಆದರೆ ನ್ಯಾಯ ಬೇಕಂದು ಕೇಳೇ ಕೇಳ್ತಾರೆ. ಅವ್ರನ್ನೆಲ್ಲ ಫಂಡಿಂಗ್ ಬರುತ್ತೆ ಅಂದರೆ ಏನು ಫಂಡಿಂಗು? ಯಾರು ಅವರೆಲ್ಲ ಏನು ಬೆನ್ಸ್ ಕಾರ್ ಇಟ್ಕೊಂಡಿದ್ದಾರೆ, ಆಡಿ ಕಾರ್ ಇಟ್ಕೊಂಡಿದ್ದಾರೆ, ಫ್ಲೈಟಲ್ಲಿ ಓಡಾಡ್ತಾರೆ? ಇಲ್ಲ ಜಾರ್ಜಿಯೋ ಎಂಪೋರಿಯೋ ಸೂಟ್ ಗೊತ್ತಾ ನಿಮಗೆ?
ಕೇಳಿದೀನಿ ಸರ್.
3.5 ಲಕ್ಷ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಜಾರ್ಜಿಯೋ ಅರ್ಮಾನಿಯಾ ಸೂಟ್ ಗೊತ್ತಾ? 4 ಲಕ್ಷ ಆಗುತ್ತೆ. ಮೇ ಬ್ಯಾಕ್ ಗ್ಲಾಸ್ ಗೊತ್ತಾ? 32 ಲಕ್ಷ ಆಗುತ್ತೆ. ಏರೋಪ್ಲೇನ್ ಗೊತ್ತಾ? 9,000 ಕೋಟಿ ಆಗುತ್ತೆ. ಮೂಡೋ ವಾಚ್ ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ಅದು ಕೂಡ 25 ಲಕ್ಷ, 20 ಲಕ್ಷ ಆಗುತ್ತೆ. ಒಂದು ಗ್ಲಾಸು ನೀರು ಗೊತ್ತಾ? ಒಂದು ನೀರು 1,750 ರೂಪಾಯಿ. ತಿನ್ನೋದು ಅಣಬೆ, 1 ಕೆಜಿ ಅಣಬೆ ಗೊತ್ತಾ?
ಹ್ಮ್ ಹ್ಮ್
80,000 ರೂಪಾಯಿ.
ಹ್ಮ್ ಹ್ಮ್
ಪೆಡಿಕ್ಯೂರು, ಮೆಡಿಕ್ಯೂರು, ಫೇಶಿಯಲ್,
ಅಷ್ಟು ಕಾಸ್ಟ್ಲಿ ಲೈಫ್ ಲೀಡ್ ಮಾಡ್ತಿಲ್ಲ ಅವರು ಅಂತ.
84 ಕೋಟಿ ರೂಪಾಯಿ ಬಿಲ್ ಕಟ್ಟಿದ್ದಾರ ಅಂದ್ರೆ ಯಾರು ಕಟ್ತಾರೆ ಅಂತ ಕೇಳ್ತೀರಾ? ನಾನು ಹೇಳಲ್ಲ.
ಓಕೆ ಓಕೆ
ಯಾರೋ ಒಬ್ರು ಕಟ್ತಾ ಇದ್ದಾರೆ ಅಂದು ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ.
ಓಕೆ ಓಕೆ
ಇವ್ರು ಯಾರು ಒಂದು ಕಾರು ಇಲ್ಲ, ಏನಿಲ್ಲ, ಏನು ಆಟೋದಲ್ಲಿ ಸ್ಕೂಟ್ರಲ್ಲಿ ಓಡಾಡ್ತಾ ಇದ್ದಾರೆ. ಯಾವ ದುಡ್ಡು ಯಾರಿಗೆ ಬಂತು?
Okay sir, thank you. ಸ್ನೇಹಿತರು ನೋಡಿದ್ರಲ್ವಾ, ಬಾಲನ್ ಅವರು ಹೇಳೋದು ಒಂದೇ, ಈ ಕೇಸ್ನಲ್ಲಿ ಯಾಕೆ ಚಿನ್ನಯ್ಯ ಎಲ್ಲ ಒಂದ್ ಕಡೆ ಲಾಕ್ ಆಗ್ಬಿಟ್ಟ ಅಂತ. ಅವ್ರ ಜೊತೆಗಿದ್ದವರು ಎಲ್ಲರೂ ಕೂಡ ಹಿಂದೆ ಸರಿದಿದ್ದು ಒಂದು ತಾಂತ್ರಿಕವಾದಂಥ ಟೆಕ್ನಿಕಲ್ ಡೆವಲಪ್ಮೆಂಟ್ಸ್ಗಳು ಕೂಡ ಆಗ್ತಾ ಇದೆ. SIT ಅವ್ರ ಸಿಟ್ನವರು ತುಂಬಾ ಸ್ಟ್ರಿಕ್ಟ್ ಆಗಿ ನಡೀತಾ ಇದೆ. ಸುಮ್ಮನೆ ಊಹಾಪೋಹಗಳು, ಗದ್ದಲಗಳು, ಗೊಂದಲಗಳು ಎಲ್ಲವನ್ನ ಕೆಲವೊಬ್ಬರು ಸೃಷ್ಟಿ ಮಾಡ್ತಾ ಇದ್ದಾರೆ ಬೇಕಂತಲೇ ಅಂತ ಅವರು ಕೂಡ ಹೇಳ್ತಾ ಇರೋದು. ನೋಡೋಣ, ಕಂಪ್ಲೀಟ್ ಆಗಿ ಒಂದು ರಿಪೋರ್ಟ್ ಅಂತ ಬಂದ್ಮೇಲೆ SIT ಅವರ ಕಂಪ್ಲೀಟ್ ರಿಪೋರ್ಟ್ ಏನು ಹೇಳುತ್ತೆ ಅನ್ನೋದನ್ನ ಕಾದ್ ನೋಡೋಣ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.